ಈಗ ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ಬರು ಮಂಡಕ್ಕಿ ಯೂನಿಟ್ ಮಾಡಿದ್ರು. ಅದನ್ನು ನೋಡಿದಾಗ ನನಗೆ ಇದು ನಾವು ಮಾಡಬೇಕು ಅನ್ನೋದೊಂದು ಇಂಟ್ರೆಸ್ಟ್ ಬಂದು ನಾವು ಇದ್ರ ಕಡೆ ಲಕ್ಷ್ಯ ಕೊಟ್ವಿ. PMFME ಸ್ಕೀಮ್ನಾಗ ನಮ್ಗೆ ಲೋನ್ ಮಾಡಿ ರೆಡಿ ಮಾಡಿ ಪ್ರೊಜೆಕ್ಟ್ ರೆಡಿ ಮಾಡಿ ಕೊಟ್ಟರು. ಸಬ್ಸಿಡಿ ಜಮಾ ಆಗೈತಿ, ನಮ್ಮ ಪ್ರೊಜೆಕ್ಟಿಗೂ ನಮ್ಗೆ ಹೆಲ್ಪ್ ಆಗುತ್ತೆ. ಆ ಪ್ರಕಾರ ಈವರೆಗೂ 8-9 ತಿಂಗಳವರೆಗೂ ನಾವು ನಮ್ಮ ಮಿಲ್ಲೊಳಗೆ ದಪ್ಪ ಅವಲಕ್ಕಿ ಈ ಸದ್ಯ ನಾವು ರೆಡಿ ಮಾಡಕತ್ತೀವಿ. ಈಗ ಸದ್ಯದ ಮಟ್ಟಿಗೆ ನಾವು 8-9 ತಿಂಗಳದಾಗ ಎಷ್ಟಾಗತ್ತೆ ಅಷ್ಟು ಲೇಬರ್ ಫ್ರೀಯಾಗಿ ಕೆಲಸ ಮಾಡೀವಿ. ನಮಗೆ ಎಷ್ಟೆಷ್ಟು ನಮ್ಮಷ್ಟಕ್ಕೆ ನಾವು ಎಷ್ಟು ಕಲಿಯೋಕ್ಕೆ ಸಾಧ್ಯತೆಗಳದಾವ ಅವಿಷ್ಟು ನಾವು ಕಲ್ತೀವಿ. ಒಂದು ದಿನಕ್ಕೆ ನಾವು 1 ಟನ್ನಿಂದ 1.5 ಟನ್ ನಾವು ಅವಲಕ್ಕಿ ರೆಡಿ ಮಾಡಕತ್ತೀವಿ ಸರ್. ಈಗ ನಮ್ಮ ಲೋಕಲ್ ಮುಂಡ್ರಿಗಿನ ನಾವು ಕವರ್ ಮಾಡೀವಿ, ರಿಟೇಲ್ ಕೌಂಟ್ರ್ ಕವರ್ ಮಾಡೀವಿ, ಕ್ವಾಲಿಟಿ ಐತಿ ಮಟೀರಿಯಲ್. ಕೊಪ್ಪಳ ಕೊಟ್ಟಿವಿ. ಅದನ್ನು ಬಿಟ್ಟರೆ ಹೊಸಪೇಟೆ ಒಂದೇ ಅಂಗಡಿ, ತೋರಣಗಲ್ ಒಂದೇ ಅಂಗಡಿ, ಬಳ್ಳಾರಿ 2 ಅಂಗಡಿ. ನಾನು ಸಿಂಗಲ್ ಇರೋದ್ರಿಂದ ಒಂದು ಊರಿಗೆ ಹೋದ್ರೆ ಒಂದೊಂದೇ ಒಬ್ಬೊಬ್ಬ ಒಂದೊಂದು ಅಂಗಡಿಗೆ ನಾವು ಕೊಡ್ಬೇಕಂತ ನಾವು ಪ್ಲ್ಯಾನ್ ಮಾಡಿ ನಮ್ಮ ಸುತ್ತ ಒಂದು 20 ಕಿಲೋಮೀಟ್ರ್ ಹಳ್ಳಿ, ಇವಿಷ್ಟು ಹಳ್ಳಿ ನಾವು ಕವರ್ ಮಾಡಿದ್ರೆ ನಮ್ಮ ಫ್ಯಾಕ್ಟ್ರಿ ಸಫಿಷಿಯೆಂಟ್.